ನಾಡಿನ ವಿಶೇಷ ಕಲೆ ಹಸೆ ಚಿತ್ತಾರ. ಮನೆಗಳ ಗೋಡೆ ಮೇಲೆ ಈ ಚಿತ್ತಾರ ಇದ್ದರೆ ಇಡೀ ಮನೆಯೇ ಆಕರ್ಷಕವಾಗಿ ರೂಪಾಂತರವಾಗುತ್ತೆ. ಇತ್ತೀಚಿನ ದಿನಗಳಂತೂ ಮನೆಗೆ ಸಾಂಪ್ರದಾಯಿಕ ಮೆರುಗು ನೀಡೋಕೆ ಹಸೆ ಚಿತ್ತಾರ ಕಲೆಯ ಮೊರೆ ಹೋಗಿದ್ದಾರೆ ಜನರು. ಆದರೆ ಕಾಲೇಜುಗಳಲ್ಲಿ, ಅದರಲ್ಲೂ ಸರ್ಕಾರಿ ಕಾಲೇಜುಗಳಲ್ಲಿ ಇಂತಹ ಪ್ರಯತ್ನಗಳು ಕಡಿಮೆ ಅಂತಲೇ ಹೇಳ್ಬೋದು. ಆದರೆ shivamogga ದ ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ಗೋಡೆಗಳ ಮೇಲೆ ಹಸೆ ಚಿತ್ತಾರ ಅರಳಿದೆ. ಕಾಲೇಜಿನ ವಿದ್ಯಾರ್ಥಿನಿ ಮೇಘನಾ ಈ ಹಸೆ ಚಿತ್ತಾರ ಕಲೆ ಹುಟ್ಟಿದಾಗಿದ್ದನ್ನು ಗೊತ್ತಿತ್ತು ಅವರಿಗೆ. ಅವರ ಮನೆಗಳಲ್ಲಿ ಹಸೆ ಚಿತ್ತಾರ ಇಲ್ಲದೆ ಯಾವುದೇ ಶುಭ ಕಾರ್ಯವೂ ಆಗೋದಿಲ್ಲ. ಮೇಘನಾ ಅವರ ಪ್ರತಿಭೆಯನ್ನು ಗುರುತಿಸಿದ ಕನ್ನಡ ಉಪನ್ಯಾಸಕ ಪ್ರಕಾಶ್ ಮಾರ್ಗನಹಳ್ಳಿ ಅವರು ಈ ವಿಷಯವನ್ನು ಪ್ರಾಂಶುಪಾಲರಾದ ಪ್ರೊಫೆಸರ್ ಅವಿನಾಶ್ ಅವರ ಗಮನಕ್ಕೆ ತಂದಿದ್ದಾರೆ. ತಮ್ಮ ಕಾಲೇಜಿನ ಗೋಡೆಗಳ ಮೇಲೆ ಈ ಕಲೆ ಅರಳಿದರೆ ಸೂಕ್ತ ಎಂಬ ತೀರ್ಮಾನಕ್ಕೆ ಬಂದಿದ್ದಾರೆ. ಈಗ ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ಗೋಡೆಯ ಮೇಲೆ ಹಸೆ ಚಿತ್ತಾರ ಅರಳುತ್ತಾ ಇದೆ. ಈ ಕಾರ್ಯ ಇನ್ನೂ ಪೂರ್ಣ ಆಗಿಲ್ಲ. ಕಾಲೇಜಿನಲ್ಲಿ ಬಿಡುವಿನ ಅವಧಿಯಲ್ಲಿ ಮೇಘನಾ ಮಾಡುತ್ತಿರುವ ಕೆಲಸಕ್ಕೆ ಉಪನ್ಯಾಸಕರು ಜೊತೆಗೆ ವಿದ್ಯಾರ್ಥಿಗಳು ಸಹ ಸಾಥ್ ನೀಡಿದ್ದಾರೆ. ಮೇಘನಾ ಬರೆದಿರುವ ಹಸೆ ಚಿತ್ತಾರ ಹೇಗಿದೆ ಅಂತ ಒಮ್ಮೆ ನೋಡೋಣ ಬನ್ನಿ.
ನನ್ನ ಹೆಸರು ಮೇಘನ್ ಅಂತ. ನಾನು ಇದೇ ಕಾಲೇಜಲ್ಲಿ ಸೆಕೆಂಡ್ ಇಯರ್ BCom ಓದ್ತಾ ಇದ್ದೀನಿ.
ನಾನು ಇಲ್ಲಿ ನಮ್ಮ ಕ್ಲಾಸಲ್ಲಿ ಸರ್ರು ಪಾಠ ಮಾಡುವಾಗ ಹೀಗೆ ಇದು ಸೆಮಿನಾರ್ ಮಾಡುವಾಗ ಹೀಗೆ ಮಾತಾಡ್ತಾ ಮಾತಾಡ್ತಾ ಏನೇನು ಹಾಬೀಸ್ ಇದೆ ಹೇಳಿ ಅಂತ ಹೇಳಿದರು. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾನು ನಂದಿದು ಚಿಕ್ಕವಳಿದ್ದಾಗಿಂದ ನಾನು ಇದು ಕಲ್ತ್ಕೊಬಂದಿರೋ ಕಲೆ. ಹಾಗೆ ಸರ್ ಕೇಳಿದಾಗ ನಾನು ಹೇಳಿದೆ. ಅವಾಗ ಸರ್ರು ನಮ್ಮ ಇಲ್ಲಿ ಕಾಲೇಜಲ್ಲೂ ಈ ಥರದೊಂದು ಬಿಡಿಸ್ಬೇಕು, ಈ ಥರ ಒಂದು ಆರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಹಾಗಾಗಿ ಬಂದು ಅವರು ಪ್ರಿನ್ಸಿಪಲ್ ಹತ್ರ ಹೇಳಿದರು. ಆಮೇಲೆ ನಾನು ಪ್ರಿನ್ಸಿಪಲ್ ಸರ್ ಕರೆದು ಕೇಳಿದಾಗ ನಾನು ಹ್ಞೂ ಅಂತ ಹೇಳಿದೆ. ಇದನ್ನು ಕ್ಲಾಸ್ ಅವರ್ಸಲ್ಲಿ ಮಾಡಲ್ಲ, ಕ್ಲಾಸ್ ಮುಗಿದ್ಮೇಲೆ ನಾನು ಫ್ರೀ ಇದ್ದಾಗ, ನನಗೆ ಯಾವಾಗ ಫ್ರೀ ಇದೆಯೋ ಆವಾಗ ಬಂದು ಮಾಡ್ತಿದ್ದೀನಿ. ಇವಾಗ ಎಕ್ಸಾಮ್ಸ್ ಇರೋದ್ರಿಂದ ಇವಾಗ ಎಷ್ಟಾಗುತ್ತೋ ಅಷ್ಟು ಮಾಡಿ ಸ್ಟಾಪ್ ಮಾಡಿ ಎಕ್ಸಾಮ್ಸ್ ಮುಗಿದ್ಮೇಲೆ ಮಾಡಬೇಕು ಅಂತ ಇದ್ದೀನಿ. ಮತ್ತು ಇದು ನಾನು ಯಾವಾಗ ಕಲಿತೆ ಅಂದರೆ, ನಮ್ಮದು ಹಳ್ಳಿ ಆಗಿರೋದ್ರಿಂದ ನಮ್ಮ ಕಡೆ ಭೂಮಿ ಹುಣ್ಣಿಮೆ ಮತ್ತು ಮದುವೆಲೆಲ್ಲ ಇದನ್ನು ಮಾಡಲೇಬೇಕು. ಅದು ನಮ್ಮದೊಂಥರ ಪದ್ಧತಿ. ಇವಾಗ ಎಲ್ಲ ಮದುವೆಯಲ್ಲಂತೂ ಇರಲೇಬೇಕು, ಅದನ್ನು ಪೂಜೆ ಮಾಡೋದು ಅದು ನಮ್ಮದೊಂದು ಪದ್ಧತಿ ಇದೆ. ಇದನ್ನು ಭೂಮಿ ಹುಣ್ಣಿಮೆ ಹಬ್ಬದಲ್ಲೆಲ್ಲ ನಮ್ಮ ಅಜ್ಜಿ ಎಲ್ಲ ಬಿಡಿಸ್ತಾಯಿದ್ರು. ನಮ್ಮ ಕಡೆ ಎಲ್ಲರೂ ಬಿಡಿಸ್ತಾರೆ. ಅಂದರೆ ಇದನ್ನು ಬಿಡಿಸ್ಲೇಬೇಕಾಗಿರೋದ್ರಿಂದ ಮನೆ ಕಡೆ ಎಲ್ಲ ಭೂಮಿ ಹುಣ್ಣಿಮೆ ಬುಟ್ಟಿಗಳಿಗೆಲ್ಲ ಬಿಡಿಸ್ಬೇಕಾಗಿರೋದ್ರಿಂದ ಆ ಕಲೆ ಎಲ್ರಿಗೂ ಇದೆ. ನಾನು ಹಾಗಾಗಿ ನಮ್ಮ ಅಜ್ಜಿ ಅಮ್ಮ ಎಲ್ಲರೂ ನೋಡ್ಕೊಂಡು ಬರ್ತಾ ಬರ್ತಾ ಅದೇನೋ ನನಗೆ ತುಂಬ ಇಷ್ಟ ಆಯಿತು. ಇವ್ರು ಬಿಡ್ಸೋದು ನೋಡಿ ನನಗೆ ಬಿಡ್ಸೋದು ಇಷ್ಟ ಆಯಿತು. ಹಾಗಾಗಿ ನಾನು ಅವರು ನನಗೆ ಗೊತ್ತಾಗಕ್ಕೆ ಹಿಡಿದ್ಮೇಲೆ, ನನಗಿದು ಇಷ್ಟ ಆದಮೇಲೆ ನಾನೇ ಬಿಡಿಸ್ತಾ ಬಿಡಿಸ್ತಾ ಇದು ನಂದೊಂಥರ ಹವ್ಯಾಸ ಆಗೋಯ್ತು. ಹಾಗೆ ಇವಾಗ ಎಲ್ಲ ಕಡೆಯೂ ಮದುವೆಲೆಲ್ಲ ಕರೀತಾರೆ, ನಾನು ಬಿಡಿಸ್ತೀನಿ. ಮನೇಲೂ ಅಷ್ಟೇ ಭೂಮಿ ಹುಣ್ಣಿಮೆ ಹಬ್ಬ ಎಲ್ಲ ಕಡೆಯೂ ಬಿಡಿಸ್ತೀನಿ. ಇವಾಗಲೂ ಅಷ್ಟೇ ಕಾಲೇಜಲ್ಲಿ ನಾನೊಂದು ಈ ಕಾಲೇಜು ನಂದು ಹೆಸರು ಉಳಿಬೇಕು ಮತ್ತು ಕಾಲೇಜ್ ಚೆನ್ನಾಗಿ ಕಾಣಬೇಕು, ಹಾಗಾಗಿ ನಾನು ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಾಲೇಜಿಗೊಂದು ಸೇವೆ, ಅಳಿಲು ಸೇವೆ.
ಹಸೆ ಕಲೆ ಹೇಳ್ತಕ್ಕಂಥದ್ದು ಮಲೆನಾಡಿಗರ ಒಂದು ಕಲೆ. ಅದು ಒಂದು ಸಮುದಾಯದ ಸೌಂದರ್ಯವನ್ನು, ಸಮಾಜದ ಸೌಂದರ್ಯವನ್ನು ಕಲೆಯ ಮೂಲಕವಾಗಿ ಅಭಿವ್ಯಕ್ತಿ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಕಾಲೇಜಿನ ಪ್ರಾಚಾರ್ಯರ ಕೊಠಡಿ ಮತ್ತು ಎದುರುಗಡೆ ಇರ್ತಕ್ಕಂತಹ ಗೋಡೆಗಳ ಮೇಲೆ ಎರಡನೆಯ BCom ವಿದ್ಯಾರ್ಥಿನಿಯೊಬ್ಬಳು ಹಸೆ ಕಲೆಯನ್ನು ಮಾಡ್ತಾ ಇದ್ದಾಳೆ. ಅವಳ ಬಿಡುವಿನ ಅವಧಿಯಲ್ಲಿ ತಾನು ಕಲಿತಿರ್ತಕ್ಕಂತಹ ಕಲೆಯನ್ನು ನಮ್ಮ ಕಾಲೇಜಿಗೆ ಧಾರೆ ಎರೆದುಕೊಟ್ಟು ನಮ್ಮ ಕಾಲೇಜಿನ ಒಂದು ಸೌಂದರ್ಯ ಹೇಳ್ತಕ್ಕಂಥದ್ದು ಹೆಚ್ಚಾಗಲಿಕ್ಕೆ ಕಾರಣ ಆಗಿದ್ದಾಳೆ. ಈಕೆ BComನಲ್ಲಿ ಓದ್ತಾ ಇರ್ತಕ್ಕಂತಹ NSS ಘಟಕದಲ್ಲಿ ತೊಡಗಿಸಿರ್ತಕ್ಕಂಥ ಒಬ್ಬ ಸ್ಟೂಡೆಂಟ್. ಸ್ನೇಹಿತರಾದ ಮರ್ಗನಹಳ್ಳಿ ಪ್ರಕಾಶ್ ಅವರು ಈ ವಿದ್ಯಾರ್ಥಿನಿಯ ಒಂದು ಪ್ರತಿಭೆಯನ್ನು ಗಮನಿಸಿ ಅವಳಿಗೆ ಈ ಒಂದು ಕೆಲಸವನ್ನು ಕೊಟ್ಟಳು. ಅವಳಿಗೆ ನಾವು ಕಾಲೇಜಿನ ಪರವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕಾಲೇಜನ್ನು ಒಂದು ಸುಂದರವಾಗಿ ಇಟ್ಕೊಳ್ಳುವಂಥದ್ದು, ಒಂದು ಏಸ್ಥೆಟಿಕ್ ಸೆನ್ಸ್ ಕೂಡ ಒಂದು ಕಾಲೇಜಿನಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಆ ಹಿನ್ನೆಲೆಯಲ್ಲಿ ನಮ್ಮ ಹಿಂದಿನ ಪ್ರಿನ್ಸಿಪಾಲ್ರುಗಳು ವರ್ಲಿ ಆರ್ಟನ್ನು ಕೆಲವು ಗೋಡೆಗಳ ಮೇಲೆ ಮಾಡಿಸಿದ್ರು. ಈಗಿನ ಪ್ರಿನ್ಸಿಪಾಲ್ರು ಅದನ್ನು ಮುಂದುವರಿಸಿ ಕೆಲವು ಕಡೆ ಆರ್ಟನ್ನು ಮಾಡಬೇಕು ಅಂತೇಳಿ ಯೋಚನೆಯನ್ನು ಮಾಡಿದರು. ಆಗ ನಾವು ವಿದ್ಯಾರ್ಥಿಗಳನ್ನು ಹೋಗಿ ವಿಚಾರಿಸಿದಾಗ ಕೆಲವು ವಿದ್ಯಾರ್ಥಿಗಳಲ್ಲಿ ಈ ವರ್ಲಿ ಆರ್ಟ್ ಮಾಡ್ತಕ್ಕಂಥದ್ದು, ಹಸೆ ಚಿತ್ತಾರ ಮಾಡ್ತಕ್ಕಂಥದ್ದು ಕಾಣಿಸ್ತು. ಹಾಗಾಗಿ ಅವರಿಗೆ ಸಜೆಷನನ್ನು ಕೊಟ್ಟು, ಅವರಿಗೆ ಸಲಹೆಗಳನ್ನು ಕೊಟ್ಟು, ಈ ರೀತಿ ನಿಮ್ಮ ಕಾಲೇಜಿನಲ್ಲಿ ನೀವು ಈ ಚಿತ್ರಕಲೆಗಳನ್ನು ಬಿಡಿಸೋದ್ರಿಂದ ಕಾಲೇಜಿಗೆ ಒಳ್ಳೆಯದಾಗುತ್ತೆ ಅನ್ನೋಂಥದ್ದನ್ನು ಆ ವಿದ್ಯಾರ್ಥಿನಿ ಈಗ ಬಿಡಿಸ್ತಾ ಇದ್ದಾರೆ. ಈಗಾಗಲೇ ಎಕ್ಸಾಮ್ ಬಂದಿದೆ. ಹಾಗಾಗಿ ಎಕ್ಸಾಮ್ ನಂತರದಲ್ಲಿ ಒಂದು 8-10 ಮಕ್ಕಳದ್ದು ಒಂದು ಟೀಮನ್ನು ಮಾಡಿ ಅವ್ರಿಗೊಂದು ಸಣ್ಣ ಒಂದು ಟ್ರೈನಿಂಗನ್ನು ಕೊಟ್ಟು, ಆ ನಂತರ ಅವ್ರ ಕೈಲಿ ಒಂದು 2-3 ದಿವಸಗಳ ಕಾಲ ಇಡೀ ಗೋಡೆ ಉದ್ದಕ್ಕೂ ಕೂಡ ಒಂದು ಆರ್ಟ್ ಮಾಡಿಸ್ಬೇಕು ಅಂತೇಳಿ ಇದೆ. ನಾನು ಪ್ರಕಾಶ್ ಅಂತೇಳಿ, ಇಲ್ಲಿ NSS office.